ಮತ್ತೆ ಬದುಕಲ್ಲ, ನೀನು ಎಣ್ಣೆ ಹೊಡೆದ ಉಳಿತವ. ಅಂಥ ದೇವರಾಜರೇ ಉಳಿಲಿಲ್ಲ, ನೀನು ನಾನೇನು ಉಳಿತೀಯ?
ಒಳಬರ್ಗಂಡೆ ಅಪ್ಪಗೆ ಗಡಪ್ಪಗೆ. ಈ ಅಪ್ಪ ಕುಡ್ಕ ಆದ್ರು ಈ ಬೇವರ್ಸಿ ನನ್ನ ಮಗನಿಗ ಶಾಲೆಗೆ ಹೋಗ್ಲಿ ಅಂತ ಶಾಲೆ ಕಲ್ಸ್ತಿ. ಈ ಬೇವರ್ಸಿ ನನ್ನ ಮಗ ನೋಡ್ ಕುಡ್ಕೊಂಡು ಬಂದ್ ಹೆಂಗಾಗಿ ಹೇಳೆ. ಮತ್ ನಂಗೆ ಹೇಳ್ತೆ ಬೇವರ್ಸಿ ಪೋರ್, ಅವ್ರ ದೋಸ್ತಿರ್ ಕುಡಿಸ್ಯಾರ, ಇವ್ ನಾಗೇಶ್ ಕುಡ್ಸಿ ಅಂತ ಹೇಳ್ತೆ ಗುಂಡು. ಬೇವರ್ಸಿ ಪೋರ, ಇವನ್ ಮಧ್ಯೆ ಬಿತ್ತಿದ್ರೆ ಉದ್ಧಾರ ಆಗೋದಿಲ್ಲ ನೀನ.
ಏನ ಯಾರು ಹೇಳೋದು?
ನಿಂಗೆ
ಮಜಳಿ ಜನ ಮಾತ್ರ ಅದೃಷ್ಟ ಏನೋ, ಎರಡೆರಡು ಮುಖ ಕಾಣ್ತಿಲ್ಲೋ.
ಏ ಬೇವರ್ಸಿ ಪೋರ್ನೆ, ಎರಡೆರಡು ಮುಖ ಎಲ್ಲ ಬಾಟ್ಲಿ ಎರಡೆರಡು ಆಗೈತಿ.
ಬಾಟ್ಲಿ ಒಂದಿತ್ತು, ಆದ್ರ ಮನ್ಸು ಎರಡೆರಡು.
ಅವ್ರು ನೋಡಿದ್ರೆ ಎರಡೆರಡು ಕಾಣ್ತಾರ ನಿಂಗ.
ಹಾ ತಮ್ಮ, ಒಬ್ಬ ಕಂಡ, ಈ ಕಂಡ ಸರಿ ಕಂಡ, ಈಗ ಒಬ್ಬ ಕಂಡ ಸಾಕು.
ಯಾರು ಯಾರು
ಏನಂದ್ರೆ ಮಧು ಸಜ್ಜಳು
ಬೇವರ್ಸಿ ಪೋರ್ನೆ, ನಿಂಗ್ ಶಾಲೆ ಕಲಿ ಅಂದ್ರೆ ಉದ್ಧಾರ ಆಗ್ಲಿಲ್ಲ, ಜ್ಯೋತಿಷ್ ಆಗ್ಬಿಟ್ಟೆ ಬೇವರ್ಸಿ.
ಜ್ಯೋತಿಷ ಅಪ್ಪ ಕುಡ್ಕಾದ್ಮೇಲೆ ಮತ್ತೆ ಮಗನ್ ಜ್ಯೋತಿಷ ಆತೇನ?
ಅಪ್ಪನ ಹೆಸರು ಹಾಳು ಮಾಡ್ಬೇಡ, ಅವ್ರು ನೋಡದೆ
ಏ ಇಲ್ಲ, ಅಪ್ಪ ಕುಡ್ಕಾದ್ಮೇಲೆ ಮಗನು ಕುಡ್ಕಾನೆ. ಆ ಮನೋಜ ನಮ್ಮನೆ ಸಿದ್ಧ ರೋಗ ಬದಲು ಕಿನ್ನರ ಮುಟ್ಟೆ ಟೈಟ್ ಹಾಕೊಂಡು.
ಹಂಗ ಹೇಳಕ್ ಹೋಗ್ಬೇಡ ಬೇವರ್ಸಿ, ಅವ್ನ್ ಮೆಟ್ಟ ತಗೊಂಡು ಹೊಡಿತೆ ನಿಂಗೆ.
ಆ ಮೆಟ್ಟಲಿ ಹೆಂಗ್ ಹೊಡಿತ ನೋಡು ಮನೆ.
ಹಾ,
ಎಲ್ಲ ಎಲ್ಲ ಮನೋಜ ಎಲ್ಲೋ ಎಲ್ಲೋ ಹಿಗ್ಗೆ ಬಾಳ
ಆಗಂಡೆ ಕುತ್ಕೊಂಡೆ, ನಾನು ಕುತ್ಕೊಂಡೆ.
ಹೆಂಗ್ ನಗಾಡ್ತೇನೆ ನೋಡು ಮತ್ತೆ ಮುಖ ನೋಡು.
ಬೇವರ್ಸಿ ಪೋರ್ನೆ, ನಿನಗೆ ಹೇಳಿದ್ದೆ ಸರಿಯಾಗಿ ಶಾಲಿ ಕಲ್ಸಂತ.
ಆ
ನೀನು ತಂಬಾಕು ಹಾಕುದು, ಮಧು ಹಾಕುದು, ಸ್ಟಾರ್ ಹಾಕುದು, ಹಾ, ಉದ್ಧಾರ ಆಗೋದಿಲ್ಲ.
ಉದ್ದಾರ ಆಗೋದಿಲ್ಲ, ಉದ್ದಾರ ಆಗೋದಿಲ್ಲ ಅಂತೆ. ಅಪ್ಪ ಯಾವಾಗ ಉದ್ದಾರ ಆಗೋದಿಲ್ಲ ಅಂದ್ರೆ ಮಕ್ಳು ಯಾವಾಗ ಉದ್ದಾರ ಆಗೋದಿಲ್ಲ. ಯಾಕೆ ಹೇಳು? ಲಾಸ್ಟಿ ಮಾಡ್ತಿರು, ಇಟ್ಟೆ ಮೀರತ್ತ, ಇಟ್ಟೆ ತಂಬಾಕ್ತ, ಇಟ್ಟೆ ಇಮಲ್ತ, ಇವೇ ಮಾಡೋದು ಮಕ್ಕಳು ಲಾಸ್ಟಿಗೆ.
ಪೋರ್ನೆ, ಅವ್ರು ಮಾಡಿದೆ ಕಂಡಿ ನೀ ಮಾಡೋಕ್ ಹೋಗ್ಬೇಡ.
ಆಯ್ತು.
ನೀನು ಚಲೋ ಚಲೋ ಆಗ್ಬೇಕು.
ಹಾ
ನಿಂಗ್ ಶಾಲೆಗೆ ಯಾಕೆ ಕಲಿಸ್ತಿ?
ಹಾ
ಎಲ್ಲಾರು ಕೂಡ ಯಾರು ಪಂಗಡಿಗೆ ಹೋಗ್ಬಾರ ಅಂತ ಕಳಿಸ್ತಿ ಶಾಲೆಗೆ.
ಅದೇ ಚಲೋ ಆಗಿ, ಆದ್ರೆ ಇದು ಚಲೋ
ಬೇವರ್ಸಿ ಪೋರ್ನೆ, ಆಗಿ ಹೆಂಗ್ ಲೀಡರ್ ನೀನು?
ಆ ಗ್ಯಾಂಗ್ ಲೀಡರ್ ನಾನೇಗಿನ
ಮತ್ತೆ ಮತ್ ನಂಗ್ ಮನ್ಕೊಂಡೆ ದೋಸ್ತರು ಕೂಡ ಸರಿ ಹೇಳ್ತಿ.
ಈ ಬದಿಗೆಲ್ಲ ಮಾಲ್ ಬಂದಂಗ ಆಗ್ತಿತ್ಲು.
ಎಲ್ಲ ಎಲ್ಲ
ಮಾಲಿಕೆ ದಿತ್ಲೋ ಎಲ್ಲ ಪದ ಸತ್ತಿತ್ಲೋ ಮಾರ.
ನೀನ್ ಎರಡು ಕಣ್ ಕಾಣಿಸುದಿಲ್ಲ ಏನ ಮತ್ತೆ?
ಕೈ ಆಡಿ ತರ್ಬೇಡ, ಫಸ್ಟ್ ಹೇಳ್ತೆ. ಮಾಲ್ ನೋಡ್ಬೇಕಾದ್ರೆ ಕೈ ಆಡ್ ತರ್ತೀರ? ಮಾತಾಡೋಗ್ ನೀನು, ನಾನ್ ನೋಡ್ತೇವೆ ಮಾಲ್ ಹೆಂಗಿತ್ತಾಳಿ.
ಈ ಬೇವರ್ಸಿ ಪೂರ ಅಪ್ಪಂಗೆ ಎದುರು ಉತ್ತರ ಮಾತಾಡ್ತಿ.
ಏನು ಅಪ್ಪ ನೀನು?
ಮತ್ತೆ ಯಾರು?
ಅಪ್ಪಕ್ಕ ಮಗ ಇಂಥದ್ ಕೊಡ್ತೀರಾ?
ಬೇವರ್ಸಿ ಪೂರ ನಾ ಕೊಟ್ಟಿದ್ ನಿನಗೆ.
ಅಲ್ಲ, ಹೊಯ್ಕ ಬಂದದ್ ಯಾರಿಗೂ ಬೇಡ. ಆ ಹೆಂಗಸರು ಗೋಲಿ ಬಿಡೋದಿಲ್ಲ ಮರಿ ಊರು ಊರು ಕಟ್ಕೊಂಡಿರು, ನಾ ಮರಿತೆ. ಹಿಂಗತ್ತೆ ಹಿಂಗ ಏ ಇವು ಮುಂದ್ ಕೂತಿರು, ನಾ ಎಲ್ಲಿ ಹೋಗುದು?
ಹುಡುಗಿ
ಅಲ್ಲಿ ನಿನ್ನೆ ಅಪ್ಪರದಿಂದ ಇಲ್ಲಿ ಸಾತ್ವೆ ನಾನು.
ನೀ ಹುಡುಗಿಯರ್ ನೋಡ್ಕೊಂಡು ಮಟ್ಟ ಪೂರ ಅದೇನ ಮತ್ತೆ?
ಅಯ್ಯೋ ದಾವ್ರೆ ಉರ್ರು ಆಯ್ತಾ, ಅರ್ಧ ಕಾಲ ಆಯ್ತಾ?
ಹೌದಾ ಮಗ? ಮತ್ತೆ ಒಂದ್ 90 ಇತ್ತ.
ಮಾತ್ರ ಮಾತ್ರ ಸ್ಟಡಿ ಆಗು ಗೊತ್ತಿತ್ತು ಮಾಲು. ಬಂತದ್ಯಾ ಬಂತು. ಏ
ಏ ಹೆಣ್ಣು ಹುಡುಗಿ, ಹೆಣ್ಣು ಹುಡುಗಿ, ಹೆಣ್ಣು ಹುಡುಗಿ,
ಓ ಹೆಣ್ಮಗು ಹೆಣ್ಮಗು.
ಹೆಣ್ಣು.
ಓ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂತ ಜೀವನಾತಿ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ. ಹುಡುಗಿಯರ ಹೆಸರಿನಲ್ಲಿ ಯಾಕೆ ಕುಡಿತೀರ? ಅವರೇ ಓಡಿ ಬಂದು ಬಿಲ್ಲು ಕೊಡ್ತಾರೆ ಹೃದಯ ಮಾಡುವ ತಪ್ಪಿಗೆ ಇವರಿಗೆ ಶಿಕ್ಷೆ ಏತಕ್ಕೆ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಎಣ್ಣೆ ಹೊಡೆದ ಉಳಿತವ.
ಆಯ್ತು. ಕಚಾ ಬಾದಾಮ್ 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 ತೆರೆ ಕಚಾ ಬಾದಾಮ್ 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 ಕಚಾ ಕಚಾ ಬಾದಾಮ್ ಆಮೆ ಕಚ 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 ಕಚಾ ಬಾದಾಮ್.